ಬರೀ ಹೊಟ್ಟಿಲಿ ಮುಂಜಾನೆ ಎರಡನ ಚಾಯ್ ಇಲ್ಲ ಕಾಫಿ ಕುಡಿಯೋ ರೂಢಿ ಭಾಳ ಮಂದಿಗೆ ಇರ್ತದ್ರಿ. ಮತ್ತು ಆ ಚಾ ಜಾಗದಾಗ ಈ ಹೆಲ್ದಿ ಮಾಲ್ಟ್ ಮಾಡ್ಕೊಂಡು ಕುಡಿದ್ರೆ ಹೆಂಗಿರ್ತದ್ರಿ? ಮತ್ತು ನಾ ಇಲ್ಲಿ 2 ಗ್ಲಾಸ್ ಮಾಲ್ಟ್ ಮಾಡ್ಲತ್ತೀನಿ ರೀ. ಮತ್ತು 2 ಗ್ಲಾಸ್ ನೀರು ಈ ಭಗೋಣ್ಯಾಗ ಹಾಕೋತೀನಂತ್ರಿ. ಈ ಮಾಲ್ಟ್ ಮಾಡ್ಲಕ್ಕ ನಾ ಇಲ್ಲಿ ವಿಸ್ಮಯ ಅವ್ರದ್ದು ನ್ಯೂಟ್ರಿಷನ್ ಮತ್ತು ಪ್ರೋಟೀನ್ ಪೌಡರು ಬಳಸ್ಲತ್ತೀನಿ ರೀ. ಒಂದಲ್ರಿ, ಎರಡಲ್ರಿ, ಪೂರ್ತಿ 40ಕ್ಕಿಂತ ಹೆಚ್ಚಿಗೆ ಕಾಳುಗಳಿಂದ ಮಾಡ್ಯಾರ್ರಿ. ಅಂದ್ರೆ ಚಂದ ಹುರಿದು ಮಾಡ್ಯಾರ್ರಿ. ಅಂದ್ರೇನ್ರಿ, ಆಲ್ ಇನ್ ಒನ್ ಅದ ರೀ ಇದು. ಮತ್ತು ಅದ್ರಾಗ BP ಮತ್ತು ಶುಗರ್ ಇರೋರಿಗಂತೂ ರಾಮಬಾಣೆ ಅಂತ ಹೇಳ್ಬೋದ್ರಿ. ಇಷ್ಟೊಂದು ಕಾಳುಗಳು ಇದ್ರಾಗ ಅವ ಅಂತಂದ್ರೆ ನಮಗೆ ಬೇಕಾಗಿರೋ ಈ ವಿಟಮಿನ್ಸು, ಐರನ್ನು, ಮ್ಯಾಗ್ನೀಷಿಯಮ್ಮು, ಪೊಟ್ಯಾಷಿಯಮ್ಮು, ಕ್ಯಾಲ್ಶಿಯಮ್ಮು ಎಲ್ಲ ಒಂದ್ರಾಗೆ ಸಿಗ್ತಾವಲ್ರಿ. ಮತ್ತು ಈಗ ನೋಡ್ರಿ, 1ರಿಂದ 2 ಚಮಚ ಏನು ಮಾಡ್ತೀನಿ ರೀ, ಈ ಪುಡಿ ನೀರಾಗ ಹಾಕಿ ಹಾಗೆ ಸ್ವಲ್ಪ ಹಳ್ಳುಪ್ಪು ಸೇರ್ಸೀನಿ ರೀ. ಚಂದ ಕಲಸಿ ಒಂದು 5 ನಿಮಿಷರ ಕುದಿಸ್ಬೇಕ್ರಿ, ನಡೀತದ. 2 ವರ್ಷಕ್ಕಿಂತ ಹೆಚ್ಚಿಗಿದ್ದವರು ಯಾರು ಬೇಕಾದ್ರೂ ಕುಡಿಬೋದ್ರಿ. ಈ ಬಾಣಂತಿರ್ಗಂತೂ ಭಾಳ ಅಂದ್ರೆ ಭಾಳ ಚಲೋ ಅದ ರೀ. ಮತ್ತು ಬೇಕಂದ್ರೆ ಒಂದು ಈಟೆ ನೀವು ತುಪ್ಪ ಹಾಕೋಬೋದ್ರಿ. ಇಲ್ಲ ಸಪ್ಪಂದು ನಿಮಗೆ ಹೋಗಲ್ಲ ಅಂತಂದ್ರೆ ಸ್ವಲ್ಪ ಬೆಲ್ಲ ಹಾಕೊಂಡು ಕುಡಿಬೋದ್ರಿ, ನಡೀತದ. ಮತ್ತು ಮುಂಜಾನೆ ನಾಷ್ಟದ ಜಾಗದಾಗ ಇದು ಕುಡಿದ್ರಾಯ್ತ್ರಿ, ತಡ ತನ ಹಸುನೇ ಆಗಲ್ರಿ. ಮತ್ತು ಅದ್ರಾಗ 2 ಟೈಮ್ ಕುಡಿದ್ರಂತೂ ಭಾಳ ಚಲೋ ರೀ. ನಾ ವಿಸ್ಮಯ ಆರ್ಗ್ಯಾನಿಕ್ಸ್ದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ರೀ, ಮತ್ತು ಪೇಜ್ನು ಮೆನ್ಷನ್ ಮಾಡಿರ್ತೀನಿ, ಹಾಗೆ ಅವರಿಗೆ ಟ್ಯಾಗ್ನು ಮಾಡಿರ್ತೀನಿ ರೀ. ಒಂದ್ಸಲ ಟ್ರೈ ಮಾಡ್ರಲ್ಲ ಮತ್ತು.